ಅಭ್ಯರ್ಥಿಗಳಿಗೆ ನಮಸ್ಕಾರ. ಸೊ ಯಾರಾದರೂ ಫಸ್ಟು ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸೊ ಕೆ ಪಿ ಎಸ್ ಸಿ ಭ್ರಷ್ಟಾಚಾರ ಇದೇನು ಹೊಸದಲ್ಲ, ನಾವು ಸುಮಾರು ದಿನಗಳಿಂದ ನೋಡ್ತಾನೆ ಇದ್ದೇವೆ. ಸೊ ಇತ್ತೀಚೆಗೆ ನಡೆದ ಒಂದು ಸಿ ಟಿ ಐ ಮತ್ತು ಕೆ ಎಸ್ ಎಕ್ಸಾಮ್ನಲ್ಲಿ ಸ್ಕ್ಯಾಮ್ ಆಗಿದೆ. ಸೊ ಈ ಒಂದು ಸ್ಕ್ಯಾಮ್ ಕುರಿತಂತೆ ರಿಸಲ್ಟ್ ಬಿಟ್ಟ ತಕ್ಷಣ ಹಲವಾರು ಅಭ್ಯರ್ಥಿಗಳು ಎಲ್ಲ ಕಡೆ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಸ್ಕ್ಯಾಮ್ ಆಗಿದೆ ಅಂತ ಹೇಳ್ತಿರುವಾಗ ರಾತ್ರೋರಾತ್ರಿ ಏನು ಮಾಡಿದೆ, ಕೆ ಪಿ ಎಸ್ ಸಿ ಅವರು ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ಅವರೊಂದು ನೋಟಿಫಿಕೇಶನ್ ಬಿಡ್ತಾರೆ ಇದ್ರ ಕುರಿತಂತೆ ಕೆ ಪಿ ಎಸ್ ಸಿ ಅವರು. ಸೊ ಏನು ಒಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೆ ಅಂತ ನಾವು ನೋಡ್ತಾ ಹೋಗೋದಾದರೆ, ಸೊ ನೋಡ್ತಾ ಇರ್ಬೋದು, ನಾನು ಇವಾಗ ಓದ್ತೇನೆ. ಆಯೋಗವು ಪ್ರಕಟಿಸಿರುವ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಪೂರ್ವ ಪರೀಕ್ಷೆಯಲ್ಲಿ ಮುಖ್ಯ ಪರೀಕ್ಷೆಗೆ ಅರ್ಹರಾಗಿರುವ ಅರ್ಹತಾ ಪಟ್ಟಿಯಲ್ಲಿ ಒಂದೇ ಕೇಂದ್ರದಲ್ಲಿ ಪರೀಕ್ಷೆ ಬರೆದಿರುವ ಮುಖ್ಯ ಪರೀಕ್ಷೆಗೆ ಅರ್ಹತೆ ಹೊಂದಿರುತ್ತಾರೆ ಎಂದು ಕೆಲವು ಅಭ್ಯರ್ಥಿಗಳು ಮತ್ತು ಇತರರು ಸಂದೇಹ ವ್ಯಕ್ತಪಡಿಸಿರುವುದು ತಿಳಿದು ಬಂದಿರುತ್ತೆ. ವಿಕಲಚೇತನರಿಗೆ ಸಂಬಂಧಿಸಿದಂತೆ ಅವರು ಪರೀಕ್ಷೆ ಬರೆಯುವುದರಿಂದ ವಂಚಿತರಾಗಬಾರದೆಂಬ ಉದ್ದೇಶದಿಂದ ಪ್ರತಿ ಜಿಲ್ಲೆಯ ಉಪಕೇಂದ್ರ ಒಂದರಲ್ಲಿಯೇ ವಿಕಲಚೇತನರು ಪರೀಕ್ಷೆ ಬರೆಯಲು ವಿಶೇಷ. ಸೊ ಇಲ್ಲಿ ಕೂಡ ತಪ್ಪಾಗಿದೆ. ಸೊ ವಿಶೇಷ ಬರೆಯೋದಕ್ಕೆ ಬಂದಿಲ್ಲ ಅವರಿಗೆ. ಕೆ ಪಿ ಎಸ್ ಸಿ ಅವರಿಗೆ ಒಂದು ಕನ್ನಡ ಶಬ್ದಗಳನ್ನೇ ಒಂದು ನೋಟಿಫಿಕೇಷನಲ್ಲಿ ಕನ್ನಡ ಪದಗಳಲ್ಲಿ ಮಿಸ್ಟೇಕ್ ಮಾಡ್ತಾರೆ, ಇನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಮಟ್ಟದಲ್ಲಿ ಮಿಸ್ಟೇಕ್ ಮಾಡಿರ್ಬೋದು ಅದನ್ನು ಅವ್ರು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಸೊ ಅಂದರೆ ಅವರಿಗೆ ನೆಲಮಹಡಿಯಲ್ಲೇ ಕೊಠಡಿ ವ್ಯವಸ್ಥೆ ಮಾಡಲಾಗಿ ಲಿಪಿಕಾರ ಅವಶ್ಯಕತೆ ಇದ್ದಲ್ಲಿ ಅದನ್ನು ಸಹ ಒದಗಿಸಲಾಗುತ್ತದೆ. ಇಂಥ ಅಭ್ಯರ್ಥಿಗಳ ಸಂಖ್ಯೆ ಕಡಿಮೆ ಇರುತ್ತದೆ. ಸೊ ಕಡಿಮೆ ಸಂಖ್ಯೆಯಲ್ಲಿರುವ ವಿಕಲಚೇತನ ಅಭ್ಯರ್ಥಿಗಳಿಗೆ ನೇಮಕಾತಿ ನಿಯಮಗಳಲ್ಲಿ ಮೀಸಲಾತಿ ಸೌಲಭ್ಯವನ್ನು ಕಲ್ಪಿಸುವುದರಿಂದ ಬೇರೆ ವರ್ಗದ ಅಭ್ಯರ್ಥಿಗಳಿಗೆ ಹೋಲಿಸಿದಲ್ಲಿ ಅರ್ಹತಾ ಪಟ್ಟಿಯಲ್ಲಿ ವಿಕಲಚೇತನರ ಅಭ್ಯರ್ಥಿಗಳು ಸ್ಥಾನ ಪಡೆದಿರುವ ಸಂಭವನೀಯತೆ ಹೆಚ್ಚಿರುತ್ತದೆ. ಸೊ ಇವರುಗಳು ಇದನ್ನು ಒಂದೇ ಪರೀಕ್ಷಾ ಕೊಠಡಿಗೆ ಹಂಚಿಕೆ ಮಾಡಿರುವ ಕಾರಣ ಆ ಪರೀಕ್ಷಾ ಕೇಂದ್ರದ ಸೊ ಪರೀಕ್ಷೆ ಅನ್ನೋದನ್ನು ನೋಡಿ ಯಾವ ರೀತಿ ಬರೆದಿದ್ದಾರೆ. ಸಾಮಾನ್ಯವಾಗಿ ನಾವು ಪರೀಕ್ಷೆ ಅನ್ನೋದನ್ನು ಈ ರೀತಿ ಈ ಒಂದು ದೀರ್ಘವನ್ನು ಮಿಸ್ ಮಾಡಿದ್ದಾರೆ, ಈ ರೀತಿ ಬರಿತೀವಿ. ಸೊ ಇವರಿಗೆ ಕನ್ನಡನೇ ಸರಿಯಾಗಿ ಬರ್ತಾ ಇಲ್ಲ ಕೆ ಪಿ ಎಸ್ ಸಿ ಅವರಿಗೆ. ಇನ್ನು ಪ್ರಶ್ನೆ ಪತ್ರಿಕೆ ರೆಡಿ ಮಾಡ್ತಾರೆ, ಪರೀಕ್ಷೆ ನಡೆಸ್ತಾರೆ ಅಂದರೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಯಾವ ರೀತಿಯಾಗಿ ಅನ್ಯಾಯ ಆಗ್ತಿದೆ ನೀವೇನು ಒಂದು ಯೋಚನೆ ಮಾಡಬೇಕಾಗಿರುವಂಥದ್ದು. ಓಕೆ, ಸೊ ಅವ್ರು ಏನು ಹೇಳ್ತಾರೆ ಅಂದರೆ ಒನ್ is to fifteen list ಏನು ಬಿಟ್ಟಿದ್ದೀವಿ ನಾವು, ಅದರಲ್ಲಿ ಹೆಚ್ಚಾಗಿ ವಿಕಲಚೇತನ ಅಭ್ಯರ್ಥಿಗಳಿದ್ದರು, ಹಾಗಾಗಿ ಅವರನ್ನು ಒಂದೇ ಕಡೆ ಕೂಡಿಸಿದ್ವಿ, ಎಲ್ಲರಿಗೂ ಅನುಕೂಲ ಆಗುವಂತೆ ಲಿಪಿಕಾರರಿದ್ದರು ಕೂಡ ಅವರನ್ನು ಕೂಡ ನಾವು ಕೆಳಮಹಡಿಯ ಕೊಠಡಿಯಲ್ಲಿ ಎಲ್ಲರೂ ಒಂದೇ ಒಂದು ಅಂದರೆ ಒಂದು ಸೆಂಟರ್ನಲ್ಲಿ, ಫಾರ್ ಎಕ್ಸಾಂಪಲ್ ಇವಾಗ ಒಂದು ಜಿಲ್ಲೆ ಅಂತ ತೊಗೊಂಡ್ರೆ ಬೇರೆ ಬೇರೆ ಸೆಂಟರ್ನ ವಿಕಲಚೇತನರು ಇರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ನಾವು ಒಂದೇ ಸೆಂಟರ್ನಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಓಕೆ, ಪರವಾಗಿಲ್ಲ, ಅವ್ರು ಹೇಳಿದ್ದೆ ಸರಿಯಾದರೆ ಎಷ್ಟು ಜನ ವಿಕಲಚೇತನರು ಇರ್ಬೋದು ನಾವಿಲ್ಲಿ ಯೋಚನೆ ಮಾಡಬೇಕಾಗಿರುವಂಥ ಸಂಗತಿ ಆಗಿದೆ.
ಅದಲ್ಲದೆ ಇವರು ಇಲ್ಲಿ ಕೊಟ್ಟಿರುವಂಥ ನೋಟಿಫಿಕೇಶನ್ ಬಂದ್ಬಿಟ್ಟು ಬರೀ ಕೆ ಎಸ್ ಎಕ್ಸಾಮ್ದು ಮಾತ್ರ ಹೇಳಿದ್ದಾರೆ, ಸಿ ಟಿ ಐದು ಮಾತು ಕೂಡ ಆಡಿಲ್ಲ ಅವರು. ಯಾಕಂದರೆ ಮಾತಾಡಿದ್ರೆ ಸಿಕ್ಕಾಕೊಡ್ತಾರೆ. ಹಾಗಾಗಿ ಕೆ ಎಸ್ ಬಗ್ಗೆ ಹೇಳಿದ್ದಾರೆ. ಸೊ ಕೆ ಎಸ್ ಆಗಿ ಅವ್ರು ಏನು ಹೇಳಿದ್ದಾರೆ ಅಂದರೆ, ವಿಕಲಚೇತನ ಅಭ್ಯರ್ಥಿಗಳು ಹೆಚ್ಚಾಗಿರೋದ್ರಿಂದ ಒಂದೇ ಸೆಂಟ್ರಲ್ಲಿ ಎಕ್ಸಾಮ್ ಬರ್ತಿದ್ದಾರೆ, ಹಾಗಾಗಿ ಸೆಲೆಕ್ಟ್ ಆಗಿದ್ದಾರೆ ಅಂತ. ಸೊ ಎಷ್ಟು ಜನ ವಿಕಲಚೇತನರು ಎಕ್ಸಾಮ್ ಬರೀತಾರೆ ನೋಡ್ತಾ ಹೋಗೋಣ. ಸೊ ನೀವು ನೋಡ್ತಾ ಇರ್ಬೋದು ಸೀರಿಯಲ್ ನಂಬರ್ ಅಂತ ಇದೆ, ಹದಿನಾಲ್ಕರಿಂದ ನೂರವರೆಗೂ ನೋಡ್ತಾ ಇರ್ಬೋದು. ಇಷ್ಟು ಜನ ವಿಕಲಚೇತನರು ಇದ್ದಾರೆ. ಓಕೆ, ಮತ್ತೆ ಪಕ್ಕದಲ್ಲಿ ಕೂಡ ಇದ್ದಾರೆ ಇವರಿಷ್ಟು ಜನ ವಿಕಲಚೇತನರ. ಸೀರಿಯಲ್ ನಂಬರ್ ವೈಸು ಅದು ಹೇಗೆ ಸೆಲೆಕ್ಟ್ ಆಗ್ತಾರೆ? ಅಬ್ಬಬ್ಬ ಅಂದರೆ ಒಂದು ಸೆಂಟ್ರಲ್ಲಿ ಸೆಲೆಕ್ಟ್ ಆಗಲಿ, ಆಯಿತಾ? ಎಲ್ಲ ಸೆಂಟ್ರ್ನಲ್ಲೂ ಸೀರಿಯಲ್ ನಂಬರ್ ವೈಸ್ ಸೆಲೆಕ್ಟ್ ಆಗ್ತಾರೆ ಅಂದರೆ ಮತ್ತೆ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಸೀರಿಯಲ್ ನಂಬರು, ಇಲ್ಲಿ ಕೂಡ, ಇಲ್ಲಿ ಅಬ್ಬಬ್ಬ ಅಂದರೂ ಇವ್ರು ನೋಡ್ತಾ ಹೋದರೆ ಒಂದು ಇಪ್ಪತ್ತಕ್ಕಿಂತ ಹೆಚ್ಚು ಜನ ಇದ್ದಾರೆ. ಸೊ ಇದು ಬರೀ ಇದು ಒಂದು ಸೆಂಟ್ರಲ್ಲೇ ಅನ್ಕೋಣ, ಒಂದು ಸೆಂಟ್ರಲ್ಲಿ ಸುಮಾರು ಎರಡರಿಂದ ಮುನ್ನೂರು ಜನ ಇರ್ತಾರೆ, ಅದರಲ್ಲಿ ಇಪ್ಪತ್ತು ಜನ ಸೆಲೆಕ್ಟ್ ಆಗಿದ್ದಾರೆ ಅಂತ ಅನ್ಕೋಣ. ಇಲ್ಲಿ ನೋಡ್ತಾ ಹೋಗ್ತಾ ಹೋದರೆ ನಾವು ಎಷ್ಟೊಂದು ಜನ ಇದೆ. ಇದು ಸಂಪೂರ್ಣವಾಗಿ ಪಿ ಡಿ ಎಫ್ ಇದೆ, ಪಾಂಚಜನ್ಯ I S ಅವರು ರೆಡಿ ಮಾಡಿರುವಂಥ ಒಂದು ಪಿ ಡಿ ಎಫ್ ಇದು. ಎಷ್ಟು ಜನ ಇದ್ದಾರೆ ನೋಡಿ, ಪ್ರತಿ ಪುಟದಲ್ಲೂ ಕೂಡ ಒಂದು ಸೀರಿಯಲ್ ನಂಬರ್ ಇದೆ, ಪ್ರತಿ ಪುಟದಲ್ಲೂ. ಓಕೆ, ಸೊ ಅದೇಗೆ ಸೆಲೆಕ್ಟ್ ಆಗ್ತಾರೆ ಇಷ್ಟೊಂದು ಜನ? ಅದು ಸೀರಿಯಲ್ ನಂಬರ್ ವೈಸು. ಸೆಂಟ್ರಲ್ಲಿ ಒಂದು ಸೆಂಟ್ರ್ನಲ್ಲಿ ಇಪ್ಪತ್ತಕ್ಕೆ ನಲ್ವತ್ತಕ್ಕೆ ಐವತ್ತು ಜನ ಸೆಲೆಕ್ಟ್ ಅಲ್ಲಿ ಒಂದೇ ಸೆಂಟ್ರಲ್ಲಿ ಸೀರಿಯಲ್ ನಂಬರ್ ವೈಸ್ ಸೆಲೆಕ್ಟ್ ಆಗ್ತಾರೆ ಅಂದರೆ ಇಲ್ಲಿ ಎಲ್ಲರೂ ಕೂಡ ಸಂದೇಹ ಬರುವಂಥದ್ದಾಗಿದೆ. ಸೊ ಹಾಗಾಗಿ ಇದೇ ಫೆಬ್ರವರಿ ಹದಿನೆಂಟಕ್ಕೆ ಇದರೆಲ್ಲದರ ಕುರಿತು ಒಂದು ಹೋರಾಟವನ್ನು ಅಕ್ಷರ ಸಂಘಟನೆ ಮಾಡ್ತಾ ಇದೆ. ಹಾಗಾಗಿ ಅಭ್ಯರ್ಥಿಗಳಿಗೆ ನಾನು ಕೇಳ್ಕೊಳ್ಳೋದಷ್ಟೇ, ಇನ್ನು ಮುಂದೆ ನೀವು ಯಾವುದೇ ಒಂದು ಪರೀಕ್ಷೆಯನ್ನು ಪ್ರಿಪೇರ್ ಆಗ್ತಾ ಇದೆ ಅಂದರೆ ಬರೀ ಪರೀಕ್ಷೆಗಷ್ಟೇ ಪ್ರಿಪೇರ್ ಆಗೋದಲ್ಲ, ಹೋರಾಟಕ್ಕೂ ಪ್ರಿಪೇರ್ ಆಗಬೇಕಾಗುತ್ತೆ. ಯಾಕಂದರೆ ಬರೀ ಎಕ್ಸಾಮ್ ಬರೆದ್ರೆ ಮಾತ್ರ ನಿಮಗೆ ನೌಕರಿ ಸಿಗೋದಿಲ್ಲ. ನೀವು ಹೋರಾಟ ಮಾಡಬೇಕು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ನೀವು ಸರ್ಕಾರಿ ಹುದ್ದೆ ಪಡೆದುಕೊಳ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ನಿಮ್ಗೆ ಗೊತ್ತೇ ಇದೆ ಕ ಭ್ರಷ್ಟಾಚಾರ ಯಾವ ರೀತಿಯಲ್ಲಿ ನಡೀತಾ ಇದೆ, ಕೆ ಪಿ ಎಸ್ ಸಿ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತಿದೆ, ಮತ್ತು ಪ್ರಶ್ನೆ ಪತ್ರಿಕೆಗಳನ್ನ ಯಾವ ರೀತಿಯಾಗಿ ರೆಡಿ ಮಾಡ್ತಾಯಿದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುವಂಥ ಸಂಗತಿಯಾಗಿದೆ. ಸೊ ಹಾಗಾಗಿ ಇದು ಕೂಡ ಒಂದು ದೊಡ್ಡ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲರ ಕಣ್ಣು ಕಾಣಿಸ್ತಾನೆ ಇದೆ. ಅವ್ರು ಹೇಳಿರೋದು ವಿಕಲಚೇತನರಿಗೆ ಈ ರೀತಿಯಾಗಿ ಒಂದೇ ಸೆಂಟ್ರಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟು ಹಾಗಾಗಿ ಸೆಲೆಕ್ಟ್ ಆಗಿದ್ದಾರೆ ಅಂತ. ಸೊ ವಿಕಲಚೇತನರು ಎಷ್ಟು ಜನ ಇರ್ತಾರೆ ಅನ್ನೋದು ಪ್ರಶ್ನೆ ಇದೆ. ಓಕೆ, ಪರವಾಗಿಲ್ಲಪ್ಪ, ಬಿಟ್ಬಿಡೋಣ, ಕೆ ಎಸ್ ಪೂರ್ತಿನ ಬಿಟ್ಬಿಡೋಣ, ಆಯಿತು ನೀವು ಹೇಳಿದ್ದೆ ಸರಿ ಅಂತ ಒಪ್ಕೊಂಡ್ರೆ ಈ ಸಿ ಟಿ ಐದು ಕ್ಲಾರಿಫಿಕೇಷನ್ ಯಾರು ಕೊಡ್ತಾರೆ? ಅದನ್ನು ಕೂಡ ರಾತ್ರೋರಾತ್ರಿ ಕೊಡಬೇಕಿತ್ತು ನೀವು ಸಿ ಟಿ ಐದು, ಅದನ್ನು ಕೊಡೋಕ್ಕೆ K P S C ready ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ದಯವಿಟ್ಟು ನೀವು ಈ ಒಂದು ಹೋರಾಟದಲ್ಲಿ ಬಾ ಭಾಗಿಯಾಗಿ ಮತ್ತು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಕ್ಸ್ನಲ್ಲಿ ನೀವು, ಎಕ್ಸ್ ಅಂದರೆ ಟ್ವಿಟರ್ನಲ್ಲಿ ಸರ್ಕಾರಕ್ಕೆ ಪ್ರಶ್ನೆ ಮಾಡಿ, ರೀಟ್ವೀಟ್ ಮಾಡಿ, ಎಷ್ಟು ಜನ ಹೋರಾಟ ಮಾಡಿದ್ರೆ ಅವರಿಗೆ ಸಪೋರ್ಟ್ ಮಾಡಿ. ನೀವು ಏನು ಮಾಡ್ತೀರಾ, ಸುಮ್ಮನೆ ಕೂತ್ಕೊಂಡು ಈ ಟೆಲಿಗ್ರಾಮ್ನಲ್ಲೂ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲೆಲ್ಲ ಕಮೆಂಟ್ ಹಾಕ್ತೀರಾ. ಅದನ್ನು ಬಿಟ್ಟು ಒಂದು ಸ್ವಲ್ಪ ಸರ್ಕಾರಕ್ಕೆ ಪ್ರಶ್ನೆ ಮಾಡಿ, ಆವಾಗಲೇ ಕೂಡ ನೀವು ನಿಮ್ಮ ಕನಸು ಈಡೇರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಬಲ್ಲೆ. ಎಷ್ಟೊಂದು ಸ್ಕ್ಯಾಮ್ ಆಗ್ತದೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಆದರೂ ಕೂಡ ಸೊ ನನಗೆಲ್ಲಾದರೂ ಮುಂದೆ ತೊಂದರೆ ಆಗ್ಬೋದೇನೋ ಅಂತ ನೀವು ಕೂತ್ಕೊಂಡ್ರೆ ಯಾವುದೇ ರೀತಿ ಯೂಸ್ ಇಲ್ಲ, ತೊಂದರೆ ಆಗ್ತಾನೆ ಹೋಗುತ್ತೆ, ಅವರು ಸ್ಕ್ಯಾಮ್ ಮಾಡ್ತಾನೆ ಹೋಗ್ತಾರೆ. ಹಾಗಾಗಿ ಎಲ್ಲರೂ ವಿದ್ಯಾರ್ಥಿಗಳು ಆದಷ್ಟು ಸರ್ಕಾರಕ್ಕೆ ಪ್ರಶ್ನೆ ಮಾಡೋದನ್ನು ಕಲೀರಿ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ಬರೀ ಸ್ಕ್ಯಾಮ್ಗಳು ಹೆಚ್ಚಾಗಿ ಕಾಣ್ತಾ ಇದೆ. ಓಕೆ, ಆ ಸಿ ಟಿ ಐ ಎಕ್ಸಾಮ್ ಬಗ್ಗೆ ಅವ್ರು ಏನು ಕ್ಲಾರಿಫಿಕೇಷನ್ ಕೊಡ್ತಾರೆ ನೋಡೋಣ. ಇವತ್ತು ಸಂಜೆವರೆಗೂ ಹೆಚ್ಚಿನ ಮಟ್ಟದಲ್ಲಿ ಎಕ್ಸ್ನಲ್ಲಿ, ಟ್ವಿಟರ್ನಲ್ಲಿ ತುಂಬ ಜನ ಪ್ರಶ್ನೆ ಮಾಡ್ತಾರೆ, ಅದಕ್ಕೆ ಕ್ಲಾರಿಫಿಕೇಷನ್ ಕೊಡುವಂಥ ಸಾಧ್ಯತೆ ಇದೆ. I P ಒಂದು ಇನ್ಫಾರ್ಮೇಷನ್ ನಿಮಗೆ ತಲುಪಿಸೋದು ನನ್ನ ಕರ್ತವ್ಯ ಆಗಿತ್ತು, ತಲುಪಿಸಿದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇದೇ ರೀತಿಯ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಕೊಡ್ತಾ ಹೋಗ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.